ಆರ್ ಎಸ್ ಎಸ್ ಶತಮಾನದ ಸಂಭ್ರಮ ಅಂತ ತಾವು ಪೀಠಿಕೆಯಲ್ಲಿ ಹೇಳಿದ್ರಿ. ಈ ನೂರು ವರ್ಷಗಳಲ್ಲಿ ಅವರ ಸಾಧನೆ ಏನು? ರಾಷ್ಟ್ರೀಯ ಸುಳ್ಳರ ಸಂಘ, ಸುಳ್ಳು ಹೇಳಿದ್ದೆ ದೊಡ್ಡ ಸಾಧನೆನಾ? ಹಾಗೆ ಆರ್ ಎಸ್ ಎಸ್ನಲ್ಲಿ ತುಂಬ ಒಳ್ಳೆಯ ವಿಚಾರಗಳನ್ನು ನಮಗೆ ಕಲಿಸ್ಕೊಡ್ತಾರೆ. ದೇಶಭಕ್ತಿ, ತ್ಯಾಗ, ಸೇವೆ, ಪ್ರಾಮಾಣಿಕತನ, ನಿಸ್ವಾರ್ಥತೆ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಇತ್ಯಾದಿ ಎಲ್ಲವೂ ಕೂಡ ನಮಗೆ ಹೇಳ್ಕೊಡ್ತಾರೆ. ನಾನು ಈ ಹಿಂದಿನ ಸಂಚಿಕೆಯಲ್ಲಿ ತಮ್ಮ ಹತ್ರ ಮಾತನಾಡಬೇಕಾದ್ರೆ ಹೇಳಿದ್ದೆ, ಬಯಲಲ್ಲಿ ಮತ್ತು ಬೈಟಕ್ನಲ್ಲಿ ಅಂತ ಎರಡು ಭಾಗ ಹೇಳಿದ್ದೆ. ಅನ್ಯಮತೀಯರ ದ್ವೇಷ ಅಸೂಯೆಯ ವಿಷವನ್ನು ನಮ್ಮ ತಲೆ ಒಳಗಡೆ ಕೊಟ್ಬಿಟ್ಟಿರ್ತಾರೆ. ಇವತ್ತು ಚಿತ್ತಾಪುರದಲ್ಲಿ ಅಲ್ಲಿ ಏನೊಂದು ಆರ್ ಎಸ್ ಎಸ್ನ ಪರವಾಗಿ ಮುಖವಾಡವನ್ನು ಹಾಕಿ ಧ್ವನಿ ಇಟ್ಟಂತಹ ವ್ಯಕ್ತಿ ಆತ ಅಪರಾಧದ ಹಿನ್ನೆಲೆಯವರು ಅಂತ ಹೇಳಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ.
ಯಾರು?
ಆ ವ್ಯಕ್ತಿ ಹಿಂದೆ ಅಲ್ಲಿ ಕ್ಯಾಂಡಿಡೇಟ್ ಆಗಿ, ಬಿಜೆಪಿಯ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡಿದ್ರು ಮಣಿಕಂಠ ರಾಠೋಡ್.
ಮಣಿಕಂಠ ರಾಥೋಡ್.
ಅದೇ ವ್ಯಕ್ತಿಗೆ ಇದೇ ಆರ್ ಎಸ್ ಎಸ್ನವರು ಕೂಡ ಬೆಂಬಲ ವ್ಯಕ್ತಪಡಿಸಿ ಮತ ಕೊಟ್ಟಿದ್ದವರು.
ಅವ್ರೊಂದ್ಸಲ ಗಡಿಪಾರ್ ಕೂಡ ಆಗಿದ್ರು ಅಂತ ಅನ್ಸುತ್ತೆ.
ಹೌದು. ಈ ರೀತಿ ಇರುವಂತಹ ಪೋಲಿ ಪರೋಡಿಗಳು, ರೌಡಿಗಳು ಆ ಗಣವೇಶದಲ್ಲಿ ಬಂದು ನಾಳೆ ಏನಾದರೂ ಘಟನೆ ಘಟಿಸಿದ್ರೆ ಯಾರು ಹೊಣೆಗಾರರು? ಈಗ ಆ ಮಣಿಕಂಠ ಅವನು ನಮ್ಮ ಆರ್ ಎಸ್ ಎಸ್ನವರಲ್ಲ ಅಂತ ಹೇಳ್ತಾರಾ? ಹೇಳಲ್ಲ. ಯಡಿಯೂರಪ್ಪನ ಮೇಲೆ ಭ್ರಷ್ಟಾಚಾರದ ಆರೋಪ ಬಂತು, ಜೈಲಿಗೆ ಹೋಗಿತ್ತಲ್ಲ, ಅವ್ರು ನಮ್ಮ ಸ್ವಯಂ ಸೇವಕ ಅಲ್ಲ ಅಂತ ಹೇಳ್ತಾರಾ? ಹೇಳಲ್ಲ. ಸಿ ಟಿ ರವಿ ಏನೇನೋ ಆರೋಪಗಳಿದೆ ಅವ್ರ ಮೇಲೆ, ಭ್ರಷ್ಟಾಚಾರವೋ ಮತ್ತೊಂದು ಮತ್ತೊಂದು ಎಲ್ಲ ಇದೆ, ಅವ್ರು ನಮ್ಮ ಸ್ವಯಂ ಸೇವಕರಲ್ಲ ಅಂತ ಹೇಳ್ತಾರಾ? ಹೇಳಲ್ಲ. ಸುನಿಲ್ ಕುಮಾರ್ ಏನು ಪರಶುರಾಮ ಪ್ರತಿಮೆಯಲ್ಲಿ ಭ್ರಷ್ಟಾಚಾರ ಮಾಡಿದಾನೆ, ಅವ್ರು ನಮ್ಮ ಸ್ವಯಂ ಸೇವಕ ಅಲ್ಲ ಅಂತ ಹೇಳ್ತಾರ? ಹೇಳಲ್ಲ. ಇವರು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು, ಅವ್ರದ್ದು ಯಾವುದೋ ಸಿ ಡಿ ಇದೆ ಅಂತ ಹೇಳಿದಕ್ಕೆ ಹೋಗಿ ಸ್ಟೇ ತಗೊಂಬಂದ್ರಲ್ಲ, ಅವ್ರು ನಮ್ಮ ಸ್ವಯಂ ಸೇವಕರಲ್ಲ ಅಂತ ಹೇಳ್ತಾರ? ಹೇಳಲ್ಲ. ಇಂತಹ ಎಲ್ಲ ಅತ್ಯಾಚಾರಿ, ಅನಾಚಾರಿ, ಭ್ರಷ್ಟಾಚಾರಿಗಳು ಮಾತನಾಡ್ತಾ ಇದ್ರು. ಆರ್ ಎಸ್ ಎಸ್ನವರು ಇವ್ರು ಯಾರು ನಮ್ಮ ಸಂಘದವರಲ್ಲ, ನಮ್ಮ ಸ್ವಯಂ ಸೇವಕರಲ್ಲ ಅಂತ ಏನಾದರೂ ಹೇಳಿದಾರ? ಹೇಳಿಲ್ಲ. ಅದು ಇವತ್ತು ಕರ್ನಾಟಕ ಒಂದೇ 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 ಕ್ಷಣ
ಸರಿ, ಓಕೆ. ಈಗ ಯಾರು, ಒಂದು ನಿಮಿಷ ಒಂದು ನಿಮಿಷ, ನೀವು ಯಾವ ಯಾವ ಹೆಸರಲ್ಲಿ ಈಗ ಅನುಮತಿ ಕೇಳ್ತಿದ್ದಾರೆ?
ಅದನ್ನೇ ಹೇಳಿಕೊಟ್ಟಿದ್ದೀನಿ.
ನೀವು ನೇರವಾಗಿ ಹೇಳಿ, ಯಾವ ಕೇಳ್ತಿದ್ದಾರಾ?
ಆರ್ ಆರ್ ಎಸ್ ಎಸ್ನೇ ಈಗ ಇನ್ನು ಒಂದು ನಿಮಿಷ ಅದು ಕೇಳಿಸ್ಕೊಂಬಿಡಿ, ಒಂದು ನಿಮಿಷ.
ಒಂದು ನಿಮಿಷ ಕೇ ಅದು ಹೆಂಗೆ ಕೇಳಲಿಕ್ಕೆ ಸರ್ ನೀವು? No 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 no
R S S register ಆಗದೆ ಇದ್ರು ಅನುಮತಿ ಕೇಳಬಾರ್ದು ಅಂತ ಇಲ್ಲ, ಕೇಳಬಹುದು.
ಸರಿ, ಅದೇ ಹೆಸರು ಕೇಳಿದಾರಾ?
ಆ ಕೇಳಿದರೆ ಅದನ್ನೇ ನಾನು ಹೇಳಲಿಕ್ಕೆ ಹೊರಟಿದ್ದು,
ಹಾಂ, ಈಗ ಓಕೆ, ಅವ್ರು ಕೇಳ್ಬೋದು, ಆದರೆ ಜಿಲ್ಲಾಡಳಿತ ಕೊಡಬೇಕು ಅಂತೇನಿಲ್ಲಲ್ಲ, ಅವ್ರು ಕೇಳ್ಬೋದು.
ಕೊಡ್ಬೇಕು, ಅದಕ್ಕೆ ರಿಜೆಕ್ಟ್ ಮಾಡಿರೋದು.
ಸರಿ, ಆಯಿತು. ಈಗ ಅದೇ ಒಟ್ಟಾರೆಯಾಗಿ ಅದು ನ್ಯಾಯಾಂಗ ನ್ಯಾಯಾಲಯದಲ್ಲಿ ಡಿಸೈಡ್ ಆಗಬೇಕಾಗತ್ತೆ. ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಆರ್ ಎಸ್ ಎಸ್ ಸರಣಿಗೆ ಸ್ವಾಗತ. ನಾನು Dharanish Bookanakere. R S S ನೂರು ವರ್ಷ ಆದ ಹಿನ್ನೆಲೆಯಲ್ಲಿ ಬಹಳ ಚರ್ಚೆಗಳು ಆಗ್ತಾ ಇದ್ದಾವೆ. ಅದರಲ್ಲಿ ಬಹಳ ಪ್ರಮುಖವಾದಂಥ ಚರ್ಚೆ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನದ ಬಗ್ಗೆ. ಇಪ್ಪತ್ನಾಲ್ಕನೇ ತಾರೀಕು ಕೋರ್ಟಲ್ಲಿ ಅದರ ಬಗ್ಗೆ ವಿಚಾರಣೆ ಇದೆ. ನವೆಂಬರ್ ಎರಡನೇ ತಾರೀಕು ಪಥಸಂಚಲನ ಮಾಡಬೇಕು ಅಂತ ಆರ್ ಎಸ್ ಎಸ್ನ ಸಂಘ ಅನುಮತಿಯನ್ನು ಕೇಳಿದೆ. ಈ ಹಿನ್ನೆಲೆಯಲ್ಲಿ ಪಥಸಂಚಲನಕ್ಕೆ ಅವಕಾಶವನ್ನು ಕೊಡಬೇಕಾ ಬೇಡವಾ, ಕೊಟ್ಟರೆ ಏನಾಗಬಹುದು, ಪಥಸಂಚಲನವನ್ನು ನಡೆಸುವಂತಹ ಸಂಸ್ಥೆ ಯಾವುದು, ಎಷ್ಟು ಜನ ಸೇರ್ತಾರೆ, ಯಾವ ರೂಟ್ ಮ್ಯಾಪಲ್ಲಿ ಹೋಗ್ತಾರೆ, ಅದರ ಉದ್ದೇಶ ಏನು, ಕಾರ್ಯಸೂಚಿ ಏನು ಅನ್ನುವಂಥ ನಾನಾ ಪ್ರಶ್ನೆಗಳಿದ್ದಾವೆ. ಅದರ ಬಗ್ಗೆ ಅದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿಂದೆ ಆರ್ ಎಸ್ ಎಸ್ನಲ್ಲೇ ಬಹಳ ವರ್ಷ ಇದ್ದಂತಹ ಹನುಮೇಗೌಡರು ಇದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹನುಮೇಗೌಡರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಚಿತ್ತಾಪುರದಲ್ಲಿ R S S ಪಥಸಂಚಲನಕ್ಕೆ ಅವಕಾಶವನ್ನು ಕೊಡಬೇಕಾ ಬೇಡವಾ?
ಅಲ್ಲ, ಇದು ನೇರ ಹೇಳಬೇಕು ಅನ್ನೋದಾದರೆ ಅವಕಾಶ ಕೊಡಬಾರದು.
ಯಾಕೆ?
ಯಾಕೆ ಅಂತ ಹೇಳಿದರೆ, ಆರ್ ಎಸ್ ಎಸ್ ಶತಮಾನದ ಸಂಭ್ರಮ ಅಂತ ತಾವು ಪೀಠಿಕೆಯಲ್ಲಿ ಹೇಳಿದ್ರಿ. ಈ ನೂರು ವರ್ಷಗಳಲ್ಲಿ ಅವರ ಸಾಧನೆ ಏನು? ರಾಷ್ಟ್ರೀಯ ಸುಳ್ಳರ ಸಂಘ, ಸುಳ್ಳು ಹೇಳಿದ್ದೆ ದೊಡ್ಡ ಸಾಧನೆನಾ? ಇದನ್ನ ಕೇಳಿದ ನಂತರ ಮತ್ತೆ ನೀವು ನನಗೆ ಪ್ರಶ್ನೆ ಕೇಳ್ಬೋದು, ನಾನೇ ಪ್ರಶ್ನೆಗೆ ಉತ್ತರವನ್ನು ಕೊಟ್ಬಿಡ್ತೀನಿ. ಹಾಗಿದ್ರೆ ಆರ್ ಎಸ್ ಎಸ್ನವ್ರು ಏನು ಒಳ್ಳೇದನ್ನು ಕಲಿಸೋದಿಲ್ವಾ? ಕಲಿಸ್ತಾರೆ. ಅದಕ್ಕೆ ನಾನೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಹಿಂದೆ ರಾಜ ಮಹಾರಾಜರುಗಳ ಕಾಲದಲ್ಲಿ ವಿಷಕನ್ಯೆಯರು ಅನ್ನುವಂಥವ್ರನ್ನ ಬೆಳೆಸ್ತಾ ಇದ್ರು. ಆ ವಿಷಕನ್ಯೆಯರು ಅಂತ ಹೇಳಿದ್ರೆ, ಒಬ್ಬ ರಾಜನ ಮೇಲೆ ಮತ್ತೊಬ್ಬ ರಾಜ ದಂಡೆತ್ತಿ ಬಂದಾಗ ಅವರನ್ನು ಗೆದ್ದಾಗ ಅಲ್ಲಿರುವಂಥ ಸುಂದರಿಯರನ್ನ, ಸುಂದರಿ ಅಂದರೆ ಮಹಿಳೆಯರನ್ನ ಅನುಭವಿಸ್ತಿದ್ರು.
ಹ್ಮ್
ಅದಕ್ಕೋಸ್ಕರ ಅಂಥವ್ರನ್ನ ಇಟ್ಕೊತಾ ಇದ್ರು. ಅಕಸ್ಮಾತ್ ಆ ರೀತಿ ಅಕ್ರಮ ಮಾಡಿದಾಗ ಅನುಭವಿಸಿ ಆ ರಾಜ ಸತ್ತು ಹೋಗಬೇಕು. ಅದಕ್ಕೋಸ್ಕರ ಅವ್ರೇನು ಮಾಡ್ತಾ ಇದ್ರು, ವಿಷಕನ್ಯೆಯರು ಅಂದರೆ ದಿನ ಒಂದು ಒಳ್ಳೆಯ ಗಟ್ಟಿ ಹಾಲನ್ನು ಅವರಿಗೆ ಕೊಡ್ತಾ ಇದ್ರು. ಆ ಹಾಲನ್ನು ಕೊಡ್ತಾ ಕೊಡ್ತಾ ಅದಕ್ಕೆ ದಿವಸ ಒಂದೊಂದು ಹನಿ ವಿಷವನ್ನು ಸೇರಿಸ್ತಾ ಇದ್ರು. ಇವತ್ತು ಒಂದು ಹನಿ ಹಾಕಿದ್ರೆ ನಾಳೆ ಎರಡು ಹನಿ, ನಾಡ್ದು ಮೂರು ಹನಿ, ಹೀಗೆ ವಿಷವನ್ನ ಅವರ ದೇಹಕ್ಕೆ ಸೇರಿಸಿ ಒಳ್ಳೆ ಸುಂದರಿ ಮತ್ತು ನೋಡಿದಾಗ ಎಂಥವರು ಕೂಡ ಅನುಭವಿಸ್ಬೇಕು ಆ ರೀತಿಯ ಒಂದು ಯುವತಿಯನ್ನು ಅವರು ಬೆಳೆಸ್ತಾ ಇದ್ರು. ಹಾಗೆ ಆರ್ ಎಸ್ ಎಸ್ನಲ್ಲಿ ತುಂಬ ಒಳ್ಳೆಯ ವಿಚಾರಗಳನ್ನು ನಮಗೆ ಕಲಿಸ್ಕೊಡ್ತಾರೆ. ದೇಶಭಕ್ತಿ, ತ್ಯಾಗ, ಸೇವೆ, ಪ್ರಾಮಾಣಿಕತನ, ನಿಸ್ವಾರ್ಥತೆ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಇತ್ಯಾದಿ ಎಲ್ಲವೂ ಕೂಡ ನಮಗೆ ಹೇಳ್ಕೊಡ್ತಾರೆ. ನಾನು ಈ ಹಿಂದಿನ ಸಂಚಿಕೆಯಲ್ಲಿ ತಮ್ಮ ಹತ್ರ ಮಾತನಾಡ್ಬೇಕಾದ್ರೆ ಹೇಳಿದ್ದೆ, ಬಯಲಲ್ಲಿ ಮತ್ತು ಬೈಟಕ್ನಲ್ಲಿ ಅಂತ ಎರಡು ಭಾಗ ಹೇಳಿದ್ದೆ. ಆ ಬಯಲಿನಲ್ಲಿ ಹೊರಗಿನವರಿಗೆ ಎಲ್ರಿಗೂ ಗೊತ್ತಾಗೋದಂದ್ರೆ ಆರ್ ಎಸ್ ಎಸ್ನವರ ಸಜ್ಜನಿಕೆ, ಆರ್ ಎಸ್ ಎಸ್ನವರ ದೇಶಭಕ್ತಿ, ಆರ್ ಎಸ್ ಎಸ್ನವರ ಶಿಸ್ತು, ಇದೆಲ್ಲವೂ ಕೂಡ ಒಳಗಡೆ ಹೊರಗಡೆ ಜನತೆಗೆ ಗೊತ್ತಾಗತ್ತೆ. ಆದರೆ ಈ ಗೊತ್ತಿಲ್ಲದ ಹಾಗೆ ಆ ಏನು ಸಂಸ್ಕಾರದ ಜೊತೆಗೆ ಗೊತ್ತಿಲ್ಲದ ಹಾಗೆ ಮತೀಯ ಅನ್ಯ ಮತೀಯರ ದ್ವೇಷ ಅಸೂಯೆಯ ವಿಷವನ್ನು ನಮ್ಮ ತಲೆ ಒಳಗಡೆ ಕೊಟ್ಬಿಟ್ಟಿರ್ತಾರೆ. ಇದರ ಪರಿಣಾಮವಾಗಿ ಈ ಆರ್ ಎಸ್ ಎಸ್ನಲ್ಲಿ ಬೆಳೆದಂತಹ ಯುವಕರು ಅವರು ಮುಂದೆ ಮತೀಯ ದ್ವೇಷವನ್ನು ಮಾಡುವಂಥದ್ದು, ಮತಾಂಧತೆಯ ಒಂದು ಅಮಲಿನಲ್ಲಿ ಬೀದಿಗಿಳಿತಾರೆ. ಈಗ ನೋಡಿ, ನೀವು ಕೇಳಿದ ಪ್ರಶ್ನೆಗೆ ನಾನು ತಕ್ಷಣ ಉತ್ತರ ಕೊಟ್ಟಿದ್ದು ಮತ ಏನು ಪಥಸಂಚಲನಕ್ಕೆ ಅವಕಾಶ ಬೇಡ ಅಂತ.
ಪಥಸಂಚಲನ ಆಗ್ಬಾರ್ದು,
ಈ ಪಥಸಂಚಲನವನ್ನು ಆಯೋಜನೆ ಮಾಡಬೇಕಾದ್ರೆ ಆರ್ ಎಸ್ ಎಸ್ನವರಿಗೆ ಒಂದು ಮಸೀದಿ ಬೇಕೇ ಬೇಕು, ಆ ಮಸೀದಿ ಮುಂದೆ ಹೋಗಲೇಬೇಕು. ಮಸೀದಿ ಇರುವ ಹಾಗೇನೆ ಯೋಜನೆಯನ್ನ ಮಾಡ್ತಾರೆ.
ಏನೋ ಮೆರವಣಿಗೆ ಸಾಗುವಂಥ ದಾರಿಯನ್ನು ಬದಲಿಸಿ ಪರ್ಮಿಷನ್ ಕೊಡ್ಬೋದಲ್ಲ.
ಕಡ್ಡಾಯವಾಗಿ ಕಡ್ಡಾಯವಾಗಿ ಮಸೀದಿ ಮುಂದೆ ಹೋಗಬೇಕು.
ಸರಿ, ಅವ್ರು ಅವ್ರು ಕೇಳಿದ ಜಾಗದಲ್ಲೇ ಅನುಮತಿ ಕೊಡಬೇಕು ಅಂತೇನಿಲ್ಲಲ್ಲ.
ಇಲ್ಲ, ಬಂದೆ ಬಂದೆ ಬ
ಪೊಲೀಸಿನ ಪೊಲೀಸಿನವರು, ಜಿಲ್ಲಾಡಳಿತ, ಸ್ಥಳೀಯ ಆಡಳಿತ ಈ ಈ ಜಾಗದಲ್ಲಿ ಬೇಡ, ನೀವು ಈ ಜಾಗದಲ್ಲಿ ಪಥಸಂಚಲನ ಮಾಡಿ ಅಂತ ಅನುಮತಿ ಕೊಡ್ಬೋದಲ್ಲ.
ಬಂದೆ. ಆದರೆ ಈ ಒಂದು ಯೋಜನೆಯನ್ನ ಮಾಡಿ ಅವರು ರೂಟ್ ಮ್ಯಾಪ್ ಹಾಕ್ತಾರೆ. ಆ ರೂಟ್ ಮ್ಯಾಪ್ ಹಾಕಿದ ನಂತರ ನೀವು ಹೇಳಿದ ಹಾಗೆ ಅವರು ಅನುಮತಿಯನ್ನ ಕೇಳೋದಿಲ್ಲ. ಇದು ತಮ್ಮ ಅವಗಾಹನೆಗಾಗಿ ಅಥವಾ ಇದು ಇದು ತಮಗೆ ಮಾಹಿತಿಗಾಗಿ ಅಥವಾ this is for your kind information ಅಂತ ಹೇಳಿ ಪೊಲೀಸ್ನವ್ರಿಗೆ ಕೊಟ್ಟು ಕೈ ತೊಳ್ಕೊತಾರೆ. ಆ ದೂರಿನಲ್ಲಿ, ಅಂದರೆ ಆ ಮನವಿಯಲ್ಲಿ, ಮನವಿ ಅಂತ ಹೇಳಲಿಕ್ಕೆ ಬರಲ್ಲ, ಅದೊಂದು ಇನ್ಫಾರ್ಮೇಶನ್ ಲೆಟರ್, ಅದರಲ್ಲಿ ಅಡ್ರೆಸ್ಸೇ ಇರೋದಿಲ್ಲ.
ಹ್ಮ್
ಅಡ್ರೆಸ್ ಇಲ್ಲದೆ ಇರುವಂಥ ಅಕಸ್ಮಾತ್ ಇದ್ದಿದ್ರೆ ಅಲ್ಲಿ ಫೋನ್ ನಂಬರ್ ಇತ್ತೀಚಿನ ದಿನಗಳಲ್ಲಿ ಮೊದಲಿಗೆ ಏ ನಾನು ನಿಮ್ಗೆ ಗೊತ್ತಲ್ರಿ ಅಂತ ಹೇಳಿ ಹೆಸರು ಬರೆದು ಕೊಟ್ಬಿಡ್ತಿರೋ ಸಿಗ್ನೇಚರ್ ಹಾಕಿ. ಈಗ ಒಂದು ಫೋನ್ ನಂಬರ್ ಬರೀತಾರೆ. ಆದರೆ ವಿಶೇಷತೆ ಏನು ಅಂದರೆ, ಚುಂಚೋಳಿಯಲ್ಲಿ ನಡೀತಾ ಇರುವಂತಹ ಈ ಒಂದು ಪಥಸಂಚಲನಕ್ಕೆ ದೂರದ ಚಿಂಚೋಳಿಯ ಚಿತ್ತಾಪುರದಲ್ಲಿ ನಡೀತಾ
ಚಿತ್ತಾಪುರದಲ್ಲಿ ನಡೀತಿರುವಂಥ ಪಥಸಂಚಲನಕ್ಕೆ
ಚಿತ್ತಾಪುರದಲ್ಲಿ ನಡೀತಾ ಇರುವಂತಹ ಪಥಸಂಚಲನಕ್ಕೆ ದೂರದ ಚಿಂಚೋಳಿಯ ಒಬ್ಬ ಹಿರಿಯ ನಾಗರಿಕ ಅನುಮತಿ ಅನುಮತಿಯನ್ನ ಕೇಳಿದ್ದಾರೆ. ಇದು ವೈಪರೀತ್ಯ ಅಲ್ವಾ?
ಹ್ಮ್
ಅಂದ್ರೆ ಸ್ಥಳೀಯರು ಯಾಕೆ ಬರ್ಲಿ ಕೊಡಲಿಲ್ಲ? ಇದು ಅತ್ಯಂತ ಗಂಭೀರವಾಗಿರುವಂಥದ್ದು. ಸ್ಥಳೀಯರು ಕೊಟ್ಟರೆ ಅದರಲ್ಲಿ ಅಡ್ರೆಸ್ ಇರಲ್ಲ. ಅಕಸ್ಮಾತ್ ಅಡ್ರೆಸ್ ಬರೆದಿದ್ದರೆ, ಇದನ್ನು ನಾನೀಗ ತಮ್ಮ ಮಾಧ್ಯಮದ ಮೂಲಕ ನಾನು ಆಡಳಿತಕ್ಕೆ, ಜಿಲ್ಲಾಡಳಿತ ಇರ್ಬೋದು ಅಥವಾ ಸರ್ಕಾರಕ್ಕೆ ಇರ್ಬೋದು, ಅವ್ರು ಗಮನಿಸಲಿ ಅಂತ ಹೇಳ್ತಾ ಇದ್ದೀನಿ. ಆ ಅಡ್ರೆಸ್ಸನ್ನು ಹುಡುಕೊಂಡೋಗಿ ನೋಡಿದರೆ ಆ ಅಡ್ರೆಸ್ ಯಾರ್ದೋ ವ್ಯಕ್ತಿ ಮನೆ ಆಗಿರ್ತದೆ, ಆರ್ ಎಸ್ ಎಸ್ ಕಚೇರಿ ಅಲ್ಲ ಅದು. ಅಕಸ್ಮಾತ್ ಆರ್ ಎಸ್ ಎಸ್ ಕಚೇರಿ ಅಂತ ಏನಾದರೂ ಇದೆ ಅಂತಂದ್ರೆ ಅಗ್ರಿಮೆಂಟ್ ಇರುತ್ತಾ ಅಂದ್ರೆ ಖಂಡಿತ ಅಗ್ರಿಮೆಂಟ್ ಇರಲ್ಲ. ಅದು ಆರ್ ಎಸ್ ಎಸ್ ಕಚೇರಿಯೂ ಅಲ್ಲ, ಅಗ್ರಿಮೆಂಟೂ ಇಲ್ಲ. ಹಾಗಿದ್ದರೆ ಯಾರು ಈ ನಾಳೆ ದಿನ ಅಲ್ಲಿ ಏನಾದರೂ ಘಟನೆ ಘಟಿಸಿದ್ರೆ ಅದಕ್ಕೆ ಹೊಣೆಗಾರಿಕೆ ಯಾರು?
ಪೊಲೀಸ್ನವ್ರು ಅದಕ್ಕೆ ಬೇಕಿರುವಂಥ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೋಬೇಕು.
ಆ ತಗೊಳ್ಬೇಕು. ಅದನ್ನು ತಗೊಳ್ಬೇಕು ಅನ್ನೋದಾದರೆ ಇಲ್ಲಿ ಅವನು ಲೋಕಲ್ನವನು ಕೊಟ್ಟೇ ಇರಲ್ಲ. ಅಕಸ್ಮಾತ್ ಲೋಕಲ್ನವ್ನು ಕೊಟ್ಟರು,
ಲೋ ಒಂದು ನಿಮಿಷ, ಲೋಕಲ್ ಅವ್ರು ಕೊಟ್ಟಿರಲಿ, ಹೊರ್ಗಡೆಯವ್ರು ಕೊಟ್ಟಿರಲಿ, ಅದರಲ್ಲಿ ಈಗ ಅರ್ಜಿದಾರರು ಅಥವಾ ಅದಕ್ಕೆ ಸಾಕ್ಷಿಗಳು ಅನುಮೋದಿಸಿರುವಂಥವ್ರು, ಅವ್ರದ್ದು ಹೆಸರುಗಳು, ಅವ್ರ ವಿಳಾಸ, ಅವ್ರ ಫೋನ್ ನಂಬರು ಅದನ್ನೆಲ್ಲ ತಗೊಂಡು ಪೊಲೀಸ್ನವರು ಅನುಮತಿ ಕೊಡಬೇಕು.
ಬಂದೆ. ಇನ್ನು ಎರಡನೇ ಸಂಗತಿ, ಈಗ ಅವರು ನಾವು ಇನ್ನೂರು ಮುನ್ನೂರು ಜನ, ಈಗ ನನ್ನ ಹತ್ರ ಬೇಕಾದಷ್ಟಿದೆ, ನೂರಾರು ಮಾಹಿತಿಗಳು ನಾನು ಆರ್ ಟಿ ಐನಲ್ಲಿ ನಾನು ತೆಗೆದಿದ್ದೇನೆ, ಇದೇ ಪೊಲೀಸ್ ಇಲಾಖೆಯಿಂದ ತೆಗೆದಿದ್ದೀನಿ. ಅಲ್ಲಿ ಮುನ್ನೂರು ಜನ ಅಂತ ಸೇರಿಸಿರ್ತಾರೆ, ಬರೆದಿರ್ತಾರೆ, ಅಲ್ಲಿ ಮುನ್ನು ಮೂರು ಸಾವಿರ ಜನರವರೆಗೂ ಸೇರ್ತಾರೆ.
ಹ್ಮ್
ಹೇಳೋದೊಂದು ಬರೋದೊಂದು. ಇದು ಎಲ್ಲ ಸಂಘಟನೆಗಳು ಮಾಡಿರಬಹುದು, ಆದರೆ ಇಲ್ಲಿ ಗಣವೇಶ ಹಾಕ್ಕೊಂಡು ಬರ್ತಾರೆ. ಈ ಗಣವೇಶ ಅಂದರೆ ವೇಷ ಹಾಕ್ಕೊಂಡು ಬರುವಂಥವ್ರು ಯಾರು ಬೇಕಾದ್ರೂ ಬರ್ಬೋದು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆರ್ ಎಸ್ ಎಸ್ ಅಂದರೆ ದ್ವೇಷ ಅಸೂಯೆಯನ್ನು ಹೊರಕಕ್ಕುತ್ತಾ ಇದ್ದಾರೆ ಅನ್ನುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿದೆ. ವಿಶ್ವಸಂಸ್ಥೆ ಕೂಡ ಸಂಘ ಪರಿವಾರದ ಈ ನಡೆಯನ್ನು ಟೀಕಿಸಿದ್ದಾರೆ, ನಮ್ಮ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಇಂತಹ ಪರಿಸ್ಥಿತಿನಲ್ಲಿ ಯಾರು ಬೇಕಾದರೂ ಗಣವೇಶ ಹಾಕ್ಕೊಂಡ್ಬರ್ಬೋದು. ನಿಮಗೆ ಈ ಸಂದರ್ಭದಲ್ಲಿ ಒಂದು ವಿಷಯವನ್ನು ಹೈಲೈಟ್ ಮಾಡ್ತೀನಿ. ಇವತ್ತು ಚಿತ್ತಾಪುರದಲ್ಲಿ ಅಲ್ಲಿ ಏನೊಂದು ಆರ್ ಎಸ್ ಎಸ್ನ ಪರವಾಗಿ ಮುಖವಾಡವನ್ನು ಹಾಕಿ ಧ್ವನಿ ಇಟ್ಟಂತಹ ವ್ಯಕ್ತಿ, ಆತ ಅಪರಾಧದ ಹಿನ್ನೆಲೆಯವರು ಅಂತ ಹೇಳಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ.
ಯಾರು?
ಆ ವ್ಯಕ್ತಿ ಹಿಂದೆ ಅಲ್ಲಿ ಕ್ಯಾಂಡಿಡೇಟ್ ಆಗಿ, ಬಿಜೆಪಿಯ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡಿದ್ರು ಮಣಿಕಂಠ ರಾಠೋಡ್.
ಮಣಿಕಂಠ ರಾಥೋಡ್.
ಅದೇ ವ್ಯಕ್ತಿಗೆ ಇದೇ ಆರ್ ಎಸ್ ಎಸ್ನವರು ಕೂಡ ಬೆಂಬಲ ವ್ಯಕ್ತಪಡಿಸಿ ಮತ ಕೊಟ್ಟಿದ್ದವರು.
ಅವ್ರೊಂದ್ಸಲ ಗಡಿಪಾರ್ ಕೂಡ ಆಗಿದ್ರು ಅಂತ ಅನ್ಸುತ್ತೆ.
ಹೌದು. ಈ ರೀತಿ ಇರುವಂತಹ ಪೋಲಿ ಪರೋಡಿಗಳು, ರೌಡಿಗಳು ಆ ಗಣವೇಶದಲ್ಲಿ ಬಂದು ನಾಳೆ ಏನಾದರೂ ಘಟನೆ ಘಟಿಸಿದ್ರೆ ಯಾರು ಹೊಣೆಗಾರರು?
R S S R S S ಹೊಣೆ ಹೊರಬೇಕು.
ಮೊದಲನೇದು ಹೊರಬೇಕು. ಆದರೆ ಅದಕ್ಕೆ ಅಲ್ಲಿ ಬಂದಿದ್ದವ್ರು ಯಾರೋ ನಮಗೆ ಗೊತ್ತಿಲ್ಲ, ನಮ್ಮ ಹತ್ರ ಯಾವುದು ಲಿಸ್ಟ್ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ಅಕಸ್ಮಾತ್ ಕಾಯಿಲೆಯಿಂದ ಮಲಗಿದ್ರೆ ಅವನು ಜೊತೆಯ ಜ್ವರ ಬಂದು ಮಲಗಿದ್ರೆ ಜ್ವರವನ್ನು ಕರ್ಕೊಂಬಂದು ಪ್ರಣಾಮ ಮಾಡಿಸ್ಬೇಕು ಅಂತ ಹೇಳ್ತಾರೆ.
ಹ್ಮ್
ಈ ರೀತಿ ಇರುವಂತಹ ಸ್ವಯಂ ಸೇವಕ ಏನಾದರೂ ನಾಳೆ ದಿನ ಒಳ್ಳೆ ಕೆಲಸ ಮಾಡಿದರೆ ನಮ್ಮ ಸ್ವಯಂ ಸೇವಕ ಅವನು, ಆರ್ ಎಸ್ ಎಸ್ನವನವನು ಅಂತ ಬಿಂಬಿಸ್ತಾರೆ. ಅಕಸ್ಮಾತ್ ಅವನನ್ನು ಕೆಟ್ಟ ಕೆಲಸ ಮಾಡಿದರೆ ನಮಗೆ ಅವನಿಗೆ ಸಂಬಂಧ ಇಲ್ಲ ಹೇಳ್ತಾರೆ. ಹಾಗಿದ್ದರೆ ನಾನು ಕೇಳ್ತೀನಿ, ಈಗ ಆ ಮಣಿಕಂಠ ಅವನು ನಮ್ಮ ಆರ್ ಎಸ್ ಎಸ್ನವರಲ್ಲ ಅಂತ ಹೇಳ್ತಾರಾ? ಹೇಳಲ್ಲ. ಯಡಿಯೂರಪ್ಪನ ಮೇಲೆ ಭ್ರಷ್ಟಾಚಾರದ ಆರೋಪ ಬಂತು, ಜೈಲಿಗೆ ಹೋಗಿತ್ತಲ್ಲ, ಅವ್ರು ನಮ್ಮ ಸ್ವಯಂ ಸೇವಕ ಅಲ್ಲ ಅಂತ ಹೇಳ್ತಾರಾ? ಹೇಳಲ್ಲ. ಸಿ ಟಿ ರವಿ ಏನೇನೋ ಆರೋಪಗಳಿದೆ ಅವ್ರ ಮೇಲೆ, ಭ್ರಷ್ಟಾಚಾರವೋ ಮತ್ತೊಂದು ಮತ್ತೊಂದು ಎಲ್ಲ ಇದೆ, ಅವ್ರು ನಮ್ಮ ಸ್ವಯಂ ಸೇವಕರಲ್ಲ ಅಂತ ಹೇಳ್ತಾರಾ? ಹೇಳಲ್ಲ. ಸುನಿಲ್ ಕುಮಾರ್ ಏನು ಪರಶುರಾಮ ಪ್ರತಿಮೆಯಲ್ಲಿ ಭ್ರಷ್ಟಾಚಾರ ಮಾಡಿದಾನೆ, ಅವ್ರು ನಮ್ಮ ಸ್ವಯಂ ಸೇವಕ ಅಲ್ಲ ಅಂತ ಹೇಳ್ತಾರಾ? ಹೇಳಲ್ಲ. ಇವರು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಅವ್ರದ್ದು ಯಾವುದೋ ಸಿ ಡಿ ಇದೆ ಅಂತ ಹೇಳಿದಕ್ಕೆ ಹೋಗಿ ಸ್ಟೇ ತಗೊಂಬಂದ್ರಲ್ಲ, ಅವ್ರು ನಮ್ಮ ಸ್ವಯಂ ಸೇವಕರಲ್ಲ ಅಂತ ಹೇಳ್ತಾರ? ಹೇಳಲ್ಲ. ಇಂತಹ ಎಲ್ಲ ಅತ್ಯಾಚಾರಿ, ಅನಾಚಾರಿ, ಭ್ರಷ್ಟಾಚಾರಿಗಳು ಮಾತನಾಡ್ತಾ ಇದ್ರು. ಆರ್ ಎಸ್ ಎಸ್ನವರು ಇವ್ರು ಯಾರು ನಮ್ಮ ಸಂಘದವರಲ್ಲ, ನಮ್ಮ ಸ್ವಯಂ ಸೇವಕರಲ್ಲ ಅಂತ ಏನಾದರೂ ಹೇಳಿದಾರ? ಹೇಳಿಲ್ಲ. ಹಾಗಿದ್ರೆ ಆರ್ ಎಸ್ ಎಸ್ ಅಂದ್ರೆ ಏನು? ಅದೊಂದು ಭ್ರಷ್ಟಾಚಾರಿಗಳ, ಅತ್ಯಾಚಾರಿಗಳ, ವ್ಯಭಿಚಾರಿಗಳ ಒಂದು ಕೂಟ ಅಲ್ವಾ? ಇದಲ್ಲ ಅನ್ನೋಂಗಿದ್ರೆ ಅವ್ರು ಬರಲಿ.
ಅಲ್ಲ, ಈಗ ಚಿತ್ತಾಪುರದ ವಿಷಯಕ್ಕೆ ಬರೋದಾದ್ರೆ ಇರಿ,
ಅದನ್ನೇ ನಾನು ಹೇಳ್ತಿರೋದು. ಚಿತ್ತಾಪುರದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇಂಥವರೆಲ್ಲರೂ ಆರ್ ಎಸ್ ಎಸ್ನ ಮುಖವಾಣಿ ಆದಾಗ ಅಂತಹ ಒಂದು ಮೆರವಣಿಗೆಗೆ ಇಲ್ಲಿ ಅವಕಾಶ ಕೊಡಬೇಕಾದಂಥ ಮೊದಲನೇ ಪ್ರಶ್ನೆ. ಇನ್ನೊಂದು ಇನ್ನೊಂದು ಎರಡನೇ ಪ್ರಶ್ನೆ ನಾನು ಹೇಳ್ತೀನಿ. ಇವರು ದೇಶಭಕ್ತಿ ಪ್ರದರ್ಶನ ಮಾಡಲಿಕ್ಕೆ ದಂಡ ಯಾಕೆ ಬೇಕು, ದೊಣ್ಣೆ ಯಾಕೆ ಬೇಕು?
ಆ್ಯಕ್ಚುಲಿ ನೀವು ಆರ್ ಎಸ್ ಎಸ್ ಅಲ್ಲಿ ಇದ್ದವರಲ್ವಾ, ದಂಡ ಯಾವ ಕಾರಣಕ್ಕೋಸ್ಕರ ಅವ್ರು ಹಿಡಿಯೋದು?
ದಂಡವನ್ನ ಶಾಖೆಗಳಲ್ಲಿ ಕಸರತ್ತು ಮಾಡಲಿಕ್ಕೆ ಉಪಯೋಗಿಸ್ತಾರೆ, ಮಾಡ್ಕೊಳ್ಳಿ ಅವರು.
ಓಕೆ,
ಆದರೆ ಮೆರವಣಿಗೆಗೆ ಯಾಕೆ ಅವಶ್ಯಕತೆ ಇದೆ? ಇದನ್ನು ನಾನು ನಿಮಗೆ ನೇರ ಹೇಳಬೇಕು ಅನ್ನೋದಾದರೆ, ಒಬ್ಬ ದಡೂತಿ ದೃಢಕಾಯ ವ್ಯಕ್ತಿ, ಅವನು ರಸ್ತೆನಲ್ಲಿ ನಿಂತ್ಕೊಂಡು ಎರಡು ಕೈಯಲ್ಲಿ ಎರಡು ಮಚ್ಚಿಟ್ಕೊಂಡು, ಬನ್ರೋ ಯಾವನ್ ಬರ್ತಿರೋ ಬರ್ರೋ ನೋಡ್ತೀನಿ, ನಾನು ನಿಮ್ಮನ್ನು ನೋಡೇ ಬಿಡ್ತೀನಿ ಬನ್ರೋ, ದಮ್ಮಿದ್ರೆ ತಾಕತ್ತಿದ್ರೆ ಬನ್ರೋ ಅಂತ ನಿಂತ್ಕೊಂಡ್ರೆ ಯಾರು ಹೋಗ್ತಾರೆ ಅವನ ಹತ್ರ? ಅಯ್ಯೋ ನಮ್ಗೆ ಯಾಕೆ ಇವನ್ ಸವಾಸ ಅಂತ ಹೇಳಿ ಎಲ್ಲ ಅವ್ರ ಪಾಡಿಗೆ ಹೋದಿರ್ತಾರೆ.
ಅಲ್ಲ ಅಂದರೆ ಒಂದು ನಿಮಿಷ, ಅದು ಬೆದರಿಸ್ಲಿಕ್ಕೋಸ್ಕರ ಅಂತಲೇ ದಂಡ ಕೊಟ್ಟಿರೋದಾ?
ಆ ಅದನ್ನೇ ಹೇಳ್ತಾ ಇದ್ದೀನಿ. ಅಂದರೆ ಅದೇ ರೀತಿಯಲ್ಲಿ ಇವತ್ತು ಆರ್ ಎಸ್ ಎಸ್ನ ಸಮರ್ಥಕರು ಹೇಳ್ತಾ ಇದ್ದಾರೆ, ನಿಮಗೆ ದಮ್ಮಿದ್ರೆ ತಾಕತ್ತಿದ್ರೆ ಮುಟ್ಟಿ ನೋಡೋಣ. ಅಲ್ಲಪ್ಪ, ನೀವು ರಿಜಿಸ್ಟರ್ ಮಾಡಿಸ್ಕೊಂಡಿಲ್ಲ, ಲೆಕ್ಕ ಕೊಡ್ತಾ ಇಲ್ಲ, ನಮ್ಮ ಸಂವಿಧಾನ ಒಪ್ಪದಂತೆ ಕಾಣ್ತಾ ಇಲ್ಲ, ನಮ್ಮ ರಾಷ್ಟ್ರಧ್ವಜನ ಸ್ವೀಕರಿಸಿಲ್ಲ, ಅದನ್ನು ಗೌರವಿಸ್ತಾ ಇಲ್ಲ ಅಂತ ಹೇಳಿದ್ರೆ ಅವನು ಯಾವನ್ ಮುಟ್ತೀರೋ ಮುಟ್ರಿ.
ಈಗ ನನಗೆ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ನಾನು ಒಂದು ನಿಮಿಷ ರೀ, ನನಗನ್ಸುತ್ತೆ ನೋಡಿಯಪ್ಪ, ಇರಿ ಇರಿ ಒಂದು ನಿಮಿಷ.
ಇದನ್ನ ಹೇಳ್ತಾ ಇದ್ದಾರೆ. ಇದು ಬೆದರಿಕೆ ಅಲ್ವಾ? ಅಂದ್ರೆ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ
ಈಗ ಕೋರ್ಟು ಇಪ್ಪತ್ನಾಲ್ಕನೇ ತಾರೀಕು ವಿಚಾರಣೆ ಇದೆಯಲ್ಲ, ಕೋರ್ಟ್ ಆಗಿ ಹೇಳಿದರೆ ಮತ್ತು ಜಿಲ್ಲಾಡಳಿತ ಕೂಡ ಹಂಗೆ ಹೇಳಿ ಹೇಳಲಿಕ್ಕೆ ಅವಕಾಶ ಇರುತ್ತೆ. ಏನಪ್ಪ ಅಂದರೆ ನೋಡಿ, ದಂಡ ಅಥವಾ ಲಾಠಿ ಅದು ಹಿಂಸೆಯ ಸಂಕೇತ, ಭಯದ ಸಂಕೇತ, ಹಾಗಾಗಿ ನಾವು ಅದಕ್ಕೆ ಅಲೋ ಮಾಡಲ್ಲ. ಓಕೆ, ನೀವು ಯೂನಿಫಾರ್ಮ್ ಹಾಕ್ಕೊಂಡು ಬನ್ನಿ, ಜೈಕಾರ ಹಾಕಿ, ಮ ಮೆರವಣಿಗೆ ಮಾಡಿ, ಎಲ್ಲ ಮಾಡಿ, ಆದರೆ ದಂಡಕ್ಕೆ ನಾವು ಅಲೋ ಮಾಡಲ್ಲ, ಲಾಠಿ ತರಬೇಡಿ ಅಂತ ಹೇಳಿದ್ರೆ ಆಗ ಆರ್ ಎಸ್ ಎಸ್ ಏನು ಮಾಡ್ಬೋದು?
ಆ ಅದೇನೆ ಇಲ್ಲಿ ಒಂದು ಶಕ್ತಿ ಪ್ರದರ್ಶನ, ಅದು ಏನು ಶಸ್ತ್ರ ಸಹಿತ ಶಕ್ತಿ ಪ್ರದರ್ಶನ. ನಿಮಗೆ ಈ ಸಂದರ್ಭದಲ್ಲಿ ಒಂದು ಘಟನೆಯನ್ನು ನೆನಪಿಸ್ತೀನಿ. ಈಗ ಯಾವುದಾದ್ರೂ ಒಂದು ಊರು ಅಥವಾ ಒಂದು ನಗರ, ಒಂದು ಪಟ್ಟಣ, ಇಂಥ ಕಡೆ ಕೆಲವೊಮ್ಮೆ ಅಶಾಂತಿ ಉಂಟಾಗುತ್ತೆ. ಅದು ಕೋಮು ಗಲಭೆಯೋ ಅಥವಾ ಬೇರೆ ಭಾಷಾ ಅಥವಾ ಜಾತಿಯ ಯಾವುದೋ ಗಲಭೆಗಳಾಗ್ತದೆ. ಆ ಗಲಭೆಯಲ್ಲಿ ಆ ಗಲಭೆಯನ್ನು ನಿಯಂತ್ರಣಕ್ಕೆ ತರಬೇಕಾದ್ರೆ ಪೊಲೀಸ್ನವರು ಮಾರ್ಚ್ ಮಾಡ್ತಾರೆ, ವಿತ್ ವೆಪನ್ಸ್ ಹೋಗಿ ಮಾರ್ಚ್ ಮಾಡ್ತಾರೆ.
ಹ್ಞೂ
ಏಯ್, ನೀವೇನಾದ್ರೂ ಅಶಾಂತಿಯಿಂದ ನಡ್ಕೊಂಡ್ರೆ ನಿಮಗೆ ಪಾಠ ಕಲಿಸ್ತೀವಿ ನೋಡಿ, ನಾವೆಲ್ಲ ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಆರ್ ಎಸ್ ಎಸ್ನವರು ಸಾರ್ವಜನಿಕರಿಗೆ ಒಂದು ರೀತಿಯ ಭಯಭೀತಿಯನ್ನು ಹುಟ್ಟಿಸಿ, ಆರ್ ಎಸ್ ಎಸ್ನ ತಂಟೆಗೆ ಬರಬೇಡಿ, ಹಿಂದುತ್ವದ ವಿರುದ್ಧ ಮಾತನಾಡಬೇಡಿ, ಅನ್
ನೋಡಿ, ಪೊಲೀಸ್ನವ್ರದ್ರಲ್ಲಿ ಒಂದು ಅಪರಾಧ ಕೃತ್ಯ ಎಸಗುವಂಥ ಇರಿ ಇರಿ ಅಪರಾಧ ಕೃತ್ಯ ಎಸಗೋರ್ಗೆ ಭಯ ಹುಟ್ಟಿಸ್ತಾರೆ ಮತ್ತು ನಾಗರಿಕರಿಗೆ ನಾವಿದೀವಿ ನಾವಿದೀವಿ ಅನ್ನುವಂತಹ ಒಂದು ಹಾಂ ಹೌದಾ?
ಅಪರಾಧ ಕೃತ್ಯಕ್ಕೆ ಅದು ವಿಶ್ವಾಸ, ಅಭಯವನ್ನು ಕೊಡ್ತಾರೆ, ವಿಶ್ವಾಸವನ್ನು ತುಂಬ್ತಾರೆ.
ಬಟ್ ಇಲ್ಲಿ
ಅದಿಲ್ಲ, ಅದನ್ನೇ ನಾನು ಹೇಳಲಿಕ್ಕೆ ಹೇಳ್ತಾ ಇರೋದು. ಸ ಯಾರು ಇವತ್ತು ಸಮಾಜದಲ್ಲಿ ಹಿಂದುತ್ವ ಅನ್ನುವಂಥ ಇವರ ಕಪಟ ಹಿಂದುತ್ವವನ್ನು ಜನ ತಿಳ್ಕೊಂಬಿಟ್ಟಿದ್ದಾರೆ ಈಗಾಗಲೇ. ಅಂದ್ರೆ ಸಮಾಜದಲ್ಲಿ ಈಗಾಗಲೇ ಒಂದಷ್ಟು ಜನ ಒಂದು ಪಕ್ಷ, ಇನ್ನೊಂದಷ್ಟು ಜನ ಇನ್ನೊಂದು ಪಕ್ಷಕ್ಕೆ ಹೇಗಿರ್ತಾರೋ ಹಾಗೆ ಒಂದೊಂದು ವಿಚಾರಧಾರೆ ಅವರು ಒಂದೊಂದು ಥರ ಇರ್ತಾರೆ. ಆದ್ರೆ ಆರ್ ಎಸ್ ಎಸ್ನಲ್ಲಿ ಹಂಗಲ್ಲ, ಹಿಂದುತ್ವವನ್ನು ಒಪ್ಪಲೇಬೇಕು. ಯಾರೊಬ್ಬ ಮುಸಲ್ಮಾನ ಸಿಕ್ಕಿರೋ ಅವನಿಗೆ ಗಡ್ಡ ಕೀಳ್ತಾರೆ, ಅವನಿಗೆ ಜುಟ್ಟು ಎಳಿತಾರೆ, ಟೋಪಿ ಕೀಳ್ತಾರೆ, ಇದೆಲ್ಲ ನಡೀತಾ ಇದೆ. ಆದ್ರೆ ನಮ್ಮ ಹಿಂದೂ ವಿಚಾರಧಾರೆ, ಹಿಂದೂ ಜೀವನ ಶೈಲಿ ಹೇಗಿತ್ತು ಅಂತ ಹೇಳಿದ್ರೆ, ಚಾರ್ವಾಕ ಅಂತ ಒಬ್ಬ ಇದ್ದ, ಅವನು ನೋಡಿ, ಮಜಾ ಮಾಡಬೇಕು, ಖುಷಿಯಾಗಿರ್ಬೇಕು, ಜೀವನ ಮುಂದೆ ಹುಟ್ತೀನೋ ಸಾಯ್ತೀನೋ ನಮಗೆ ಗೊತ್ತಿಲ್ಲ, ದೇವರು ಇದನೋ ಇಲ್ಲೋ ಅವೆಲ್ಲ ಬೊಗಳೆ ಈ ರೀತಿ ಹೇಳ್ತಿದ್ದ.
ಹೌದು,
ಅವನು ನಾಸ್ತಿಕವಾದ, ದೇವರನ್ನು ಒಪ್ತಿರ್ಲಿಲ್ಲ. ಆದರೆ ಆತನನ್ಗೂ ಕೂಡ ಮಹರ್ಷಿ ಪಟ್ಟವನ್ನು ಕಟ್ಟಿದ್ರು. ಇದು ನಮ್ಮ ಹಿಂದೂ ಸಮಾಜ, ಈ ಈ ದೇಶದ ಭಾರತೀಯ ಸಂಸ್ಕೃತಿಯ ವಿಶೇಷತೆ. ಆದರೆ ಆರ್ ಎಸ್ ಎಸ್ನವ್ರು ಏನು ಮಾಡ್ತಾವ್ರೆ ಇವತ್ತು? ಹಿಂದುತ್ವವನ್ನು ಒಪ್ಪಲೇಬೇಕು, ರಾಮನನ್ನ ಪೂಜಿಸಲೇಬೇಕು, ರಾಮನಿಗೆ ಜೈ ಶ್ರೀರಾಮ್ ಹೇಳಲೇಬೇಕು. ಅಕಸ್ಮಾತ್ ಹೇಳ್ದಿರ ಇದ್ರೆ ಅವನಿಗೆ ಇಲ್ದೆ ಕೊಡಬಾರ್ದಂತ ಹಿಂಸೆ ಕೊಡ್ತಾರೆ. ಅವರೆಲ್ಲರೂ ಕೂಡ ಬಿ ಜೆ ಪಿಗೆ ಓಟ್ ಹಾಕ್ಲೇಬೇಕು. ಬಿ ಜೆ ಪಿಗೆ ಓಟ್ ಹಾಕ್ತಾ ಇದ್ದಂಥವ್ರು ಬಿ ಜೆ ಪಿಯನ್ನು ಬೈದವರು, ಆರ್ ಎಸ್ ಎಸ್ ಅನ್ನ ಬೈದವರು, ಅದನ್ನು ಪ್ರಶ್ನೆ ಮಾಡಿದವರು, ಅವ್ರು ಯಾರೂ ಕೂಡ ಹಿಂದೂಗಳು ಹುಟ್ಟೋರು ಅಲ್ಲ, ಅವರು ಸಾಬಿಗೆ ಹುಟ್ಟಿದವರು, ಹಂದಿಗೆ ಹುಟ್ಟಿದವರು, ಅವರ ಸಾ ಅವರ ತಾಯಿ, ತಂಗಿ, ಅಕ್ಕ ಇವರೆಲ್ಲರನ್ನು ಎಲ್ಲ ಶಬ್ದಗಳನ್ನು ಬಳಕೆ ಮಾಡ್ತಾರೆ. ಅಂತಹ ನೂರಾರು ಟೀಕೆಗಳು ಪ್ರತಿನಿತ್ಯ ಬಯಸ್ಕೊತಾ ಇದ್ದೀನಿ. ಹಾಗಿದ್ರೆ ಇವ್ರದ್ದೆಂಥ ಸಂಸ್ಕಾರ, ಇವ್ರದ್ದೆಂಥ ಸಭ್ಯತೆ, ಇವ್ರದ್ದೆಂಥ ದೇಶಭಕ್ತಿ, ಇವ್ರದ್ದೆಂತಹ ಏನೋ ವಸುದೈವ ಕುಟುಂಬ ಘೋಷಣೆ ಹೇಳ್ತಾರೆ. ವಸುದೈವ ಕುಟುಂಬ, ಸರ್ವೇ ಜನ ಸುಖಿನೋ ಭವಂತು ಹೇಳ್ತಾರೆ. ಇದನ್ನ ಹೇಳ್ತಾರಲ್ಲ, ಹಾಗಿದ್ರೆ ಇದೆಲ್ಲ ಎಲ್ಲಿದೆ?
ಸರಿ, ಈ ಚಿತ್ತಾಪುರ ವಿಷಯ
ಅಂದರೆ ಈ ಎಲ್ಲ ವಿಚಾರಗಳನ್ನು ಗಮನಿಸಿದಾಗ ಅವರು ಶಕ್ತಿಯ ಪ್ರದರ್ಶನದ ಮೂಲಕ ಸಮಾಜವನ್ನ ಯಾರು ಇದಾರಲ್ಲ ಅಂತವರಿಗೆ ಹೆದರಿಸಿ ಬೆದರಿಸುವ ಒಂದು ಸಂಕೇತ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಅನುಮತಿ ಕೊಡಬಾರದು.
ಕೊಡಬಾರ್ದು ಅಂತ ನೀವು ಹೇಳ್ತೀರಿ. ಆದರೆ ಅದು ವಿಚಾರ ಏನೇ ಇರಲಿ, ಈ ದೇಶದಲ್ಲಿ ಎಲ್ರಿಗೂ ಅವರದೇ ಆದಂತಹ ಹಕ್ಕುಗಳಿರ್ತವೆ. ಅವರು ಯಾವುದೋ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಸಾಮಾಜಿಕ ಚಟುವಟಿಕೆಗಳು, ರಾಜಕೀಯವಾದಂಥ ಚಟುವಟಿಕೆಗಳನ್ನು ಮಾಡಲಿಕ್ಕೆ, ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿಕ್ಕೆ ಎಲ್ಲ ವ್ಯಕ್ತಿಗಳಿಗೆ, ಎಲ್ಲ ಸಂಘಟನೆಗಳಿಗೆ ಸಂವಿಧಾನದತ್ತವಾದಂಥ ಹಕ್ಕುಗಳು ಇರ್ತವೆ. ಹಾಗೆ ಆರ್ ಎಸ್ ಎಸ್ಗೂ ಇದೆ. ಅಥವಾ ಆರ್ ಎಸ್ ಎಸ್ ಹಿನ್ನೆಲೆಯಲ್ಲಿ ತೆರೆದ ಹಿಂದೆ ತೆರೆ ಹಿಂದೆ ಆರ್ ಎಸ್ ಎಸ್ ಇರುತ್ತೆ, ಬೇರೆ ಯಾವುದೋ ಸಂಸ್ಥೆ ಕೇಳುತ್ತೆ ಅಂದರೆ ಅದಕ್ಕೂ ಹಕ್ಕಿರುತ್ತೆ. ಹಾಗಾಗಿ ಅವಕಾಶ ಕೊಡಬೇಕಾಗತ್ತೆ. ಆದರೆ ನೀವು ಹೇಳ್ದಂಗೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ಬೋದು ಅನ್ನುವ ಮುನ್ನೆಚ್ಚರಿಕೆಯಿಂದ ಮಸೀದಿ ಇರುವಂಥ ಜಾಗದಲ್ಲಿ ಅವಕಾಶ ಕೊಡಲ್ಲ ಅನ್ನುವಂಥ ನಿರ್ಬಂಧವನ್ನು ಹೇರ್ಬೋದು ಅಥವಾ ಷರತ್ತನ್ನು ಹಾಕ್ಬೋದು. ಎರಡನೇದಾಗಿ, ಲಾಠಿ ಎನ್ನುವಂಥದ್ದು ಭಯವನ್ನು ಪ್ರತಿನಿಧಿಸುತ್ತೆ, ಹಿಂಸೆಯನ್ನು ಪ್ರತಿನಿಧಿಸುತ್ತೆ ಅನ್ನುವ ಕಾರಣಕ್ಕೋಸ್ಕರ ಲಾಠಿ ನಿಷೇಧ ಯೂನಿಫಾರ್ಮಲ್ಲಿ ಮಾಡಿ ಅಂತ ಹೇಳ್ಬೋದು. ಮೂರನೇದಾಗಿ, ಎಷ್ಟು ಜನ ಅಂತ ನೀವು ಹೇಳಿರ್ತೀರಿ, ಪತ್ರ ಕೊಟ್ಟಿರ್ತಾರಲ್ಲ, ಅಷ್ಟು ಜನ ಮಾತ್ರ ಇರಬೇಕು, ನಂತರ ಬಂದವ್ರನ್ನ ನಾವು ಅವಕಾಶ ಕೊಡಲ್ಲ ಅನ್ನುವಂಥ ಷರತ್ತನ್ನು ವಿಧಿಸ್ಬೋದು. ಈಗೆಲ್ಲ ಮಾಡಿ ಈ ರೀತಿಯ ಷರತ್ತುಗಳನ್ನು ವಿಧಿಸಿ ಅನುಮತಿ ಕೊಟ್ಟರೆ
ನೋಡಿ, ನೀವು ಹೇಳ್ತಾ ಇದ್ದೀರಿ ಈಗ ಆರ್ ಎಸ್ ಎಸ್ ಅನ್ನುವಂಥದ್ದು ಅಲ್ಲ, ಬೇರೆ ಯಾವುದೇ ಸಂಸ್ಥೆ ಸಂವಿಧಾನಬದ್ಧವಾಗಿ ನಮಗೆ ಸೆಕ್ಷನ್ ನೈನ್ಟೀನ್ ಅದು ನಮ್ಮ ಹಕ್ಕುಗಳು, ನಾವು ಮಾಡಲಿಕ್ಕೆ ಅವಕಾಶ ಇದೆ, ಮಾಡ್ಕೊಳ್ಳಿ ನೀವು ಸಂಘಟನೆಯನ್ನು. ಆದರೆ ಈ ದೇಶದ ಕಾನೂನು ಏನು ಹೇಳುತ್ತೆ ಅಂತ ಹೇಳಿದರೆ, ಪ್ರತಿಯೊಬ್ಬ ವ್ಯಕ್ತಿ ಅವನು ಗಳಿಸಿದಂಥ ಹಣ ಲಿಮಿಟ್ ದಾಟಿದ್ರೆ ಅವನು ಕನ್ ಇದನ್ನು ಕಟ್ಟಬೇಕು, ಆದಾಯ ತೆರಿಗೆ ಕಟ್ಟಬೇಕು.
ಟ್ಯಾಕ್ಸ್ ಕಟ್.
ಎರಡನೇದು, ನನ್ನ ಜೀವ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಹೇಳೋಂಗಿಲ್ಲ, ನಾನು ನನ್ನ ಇಷ್ಟ ಬಂದಾಗೆ ದೇಶ ಬಿಟ್ಟು ಹೋಗ್ತೀನಿ ಹೇಳೋಂಗಿಲ್ಲ, ನಮ್ಮ ಮನೆಯಲ್ಲಿ ಯಾರೋ ನಮ್ಮ ಹಿರಿಯರು ನಮ್ಮ ಗೌರವಾನ್ವಿತರು ಪ್ರೀತಿಪಾತ್ರರು ಸತ್ರೆ ಅಂತ್ಯಕ್ರಿಯೆ ಮಾಡೋದಿಲ್ಲ ಅಂತ ಹೇಳೋಂಗಿಲ್ಲ, ಅಂತ್ಯಕ್ರಿಯೆ ಮಾಡಲೇಬೇಕು. ಅಂತ್ಯಕ್ರಿಯೆ ಮಾಡಿದಂತಹ ಆ ಸಮಾಧಿ ಇದೆಯಲ್ಲ, ನಮ್ಗೆ ಇಷ್ಟ ಬಂದಾಗ ನಾವು ತೆಗಿತೀವಿ, ಬೇಡ ಅಂದಾಗ ಮುಚ್ತೀವಿ, ಹ್ಞೂ ಇಲ್ಲ, ಅದು ಇನ್ವೆಸ್ಟಿಗೇಷನ್ ಪರ್ಪಸ್ ಇರಬೇಕು ವಿತ್ ಪರ್ಮಿಷನ್ ಡಿ ಡಿ ಸಿದು.
ಹ್ಞೂ
ಅದು ಅಂದರೆ ಎಲ್ಲವೂ ಕೂಡ ಕಾನೂನಿನ ಚೌಕಟ್ಟಿದೆ.
ಖಂಡಿತ
ಒಬ್ಬ ಇಂಜಿನಿಯರು, ಡಾಕ್ಟರು, ಒಬ್ಬ ಸಿ ಎ ಅವರು ಏನೇ ಓದಿದ್ರು ಅವ್ರಿಗೆ ಎಷ್ಟೇ ಸಾಮರ್ಥ್ಯ ಇದ್ರು ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಅವರು ರಿಜಿಸ್ಟ್ರ್ ಮಾಡಿಸ್ಕೊಳ್ಳೇಬೇಕು. ನಾನು ನನ್ನ ಹೊಲದಲ್ಲಿ ಬೆಳೆದಿರುವಂಥ ಬೇಳೆ ಭತ್ತವನ್ನು ತಂದು ಬೆಂಗಳೂರಿನಲ್ಲಿ ನನ್ನ ಸ್ವಂತ ಮನೆಯಲ್ಲಿಟ್ಟು ಮಾರಾಟ ಮಾಡ್ತೀನಿ ಅಂದರೂ ಅದಕ್ಕೆ ಟ್ರೇಡ್ ಲೈಸೆನ್ಸ್ ಇರಬೇಕು.
ಹೌದು.
ನಾಲ್ಕು ಜನ ಮಕ್ಕಳನ್ನು ನಾನು ಬೇಬಿ ಸಿಟ್ಟಿಂಗ್ ಮಾಡಬೇಕು ಅಂದರೆ ಬಿ ಇ ಒ ಇಂದ ಒಂದಕ್ಕೊಂದು ರಿಜಿಸ್ಟ್ರ್ ಮಾಡಿಸ್ಬೇಕು. ಹಾಗಿದ್ದಾಗ ಸಂಘಟನೆಗಳನ್ನು ಮಾಡಿಕೊಳ್ಳಿಕ್ಕೆ ರಿಜಿಸ್ಟ್ರೇಷನ್ ಕಡ್ಡಾಯ ಇದೆ. ಯಾವಾಗ ಅಂತ ಹೇಳಿದರೆ ಅವರು ಹಣದ ವಹಿವಾಟು, ಖರ್ಚುಗಳ ವೆಚ್ಚಗಳನ್ನು ಮಾಡುವಂಥ ಪರಿಸ್ಥಿತಿ ಬಂದಾಗ, ಆ ಸಂಘದ ಕಾರ್ಯಕ್ರಮಗಳು ಇಷ್ಟು ದೊಡ್ಡ ಇದಾಗುತ್ತೆ, ಲಕ್ಷಾಂತರ ರೂಪಾಯಿ ಬರ್ತಾ ಇದೆ, ಆ ಹಣ ಎಲ್ಲಿಂದ ಬರ್ತಾ ಇದೆ? ಅದನ್ನೇ ಪ್ರಿಯಾಂಕ್ ಖರ್ಗೆ ಅವರು ಕೇಳ್ತಿದ್ದಾರೆ, ನಿಮ್ಗೆ ಹಣ ಎಲ್ಲಿಂದ ಬರ್ತಾ ಇದೆ, ಲೆಕ್ಕ ಯಾವುದರಲ್ಲಿ ಇಟ್ಟಿದ್ದೀರಿ, ಅದನ್ನು ಕೊಡಿ ಅನ್ನುವಂಥದ್ದು ಒಂದು ಭಾಗ. ಇನ್ನು ಎರಡನೇ ಭಾಗ ತಾವು ಮಾತನಾಡ್ತಾ ಹೇಳಿದ್ರಿ, ಅವರು ಇನ್ನೂರು ಜನ ಅಂದರೆ ಇನ್ನೂರು ಜನರದು, ಆ ಬಂದವರು ನಾವು ಒಬ್ಬೊಬ್ಬರನ್ನು ಕೇಳಲಿಕ್ಕಾಗತ್ತಾ ಸರ್ ನೀವು ಎಷ್ಟು ಜನ ಬರ್ತೀರಾ ಅಂತ ಹೇಳಿ ಅದನ್ನು ಹೇಳ್ತಾರೆ. ಹೇಳಲಿಕ್ಕಾಗಲ್ಲ, ಅಂದಾಜು ಸುಮಾರು ಅಂತ ಬರೀತಾರೆ. ಬಂದಂಥವರು ಯಾರಾದರೂ ಏನಾದರೂ ಮಾಡಿದ ಅಂತ ಹೇಳಿದರೆ ಇವರಿಷ್ಟೆಲ್ಲ ವಿರೋಧ ಮಾಡಿದ್ರು ಇವರೇ ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಹಾಗಿದ್ರೆ ಅವ್ರಿಗೆ ಐಡೆಂಟಿಟಿ ಏನು? ನಿಮ್ಮ ಸಂಘದಲ್ಲಿ ಸದಸ್ಯತ್ವ ಇದೆಯಾ, ಮಾಡಿ, ಯಾರ್ಯಾರು ಬರ್ತಾ ಇದ್ದಾರೆ ಲಿಸ್ಟ್ ಕೊಡಲಿ. ಇದನ್ನು ಸರ್ಕಾರ ಕೇಳಬೇಕು, ಅಲ್ಲಿನ ಆಡಳಿತ ಕೇಳಬೇಕು, ನೀವು ಎಷ್ಟು ಜನ ಬರ್ತಾ ಇದ್ದೀರಿ, ಯಾರು ಬರ್ತಾ ಇದ್ದೀರಿ, ನೀವು ನಿರೀಕ್ಷೆ ಮಾಡಿದವರೇ ಬರ್ತಾ ಇದ್ದಾರಾ, ಬೇರೆಯವರು ಬರ್ತಾ ಇದ್ದಾರಾ, ಇದನ್ನೆಲ್ಲ ತಗೋಬೇಕು. ತಗೊಂಡ್ರೆ ಸರಿ ಆಗಬಹುದು. ನೀವು ಹೇಳದಾಗೆ ಇದೆಲ್ಲ ತಗೊಂಡು ಇವರು ಕಾನೂನಿನ ಚೌಕಟ್ಟಿನಲ್ಲಿ ಅವರು ಹಣಕಾಸಿನ ಇದನ್ನೂ ಸರ್ಕಾರಕ್ಕೆ ಸಲ್ಲಿಸಿದರೆ ಅದು ಕರೆಕ್ಟು. ಆದರೆ ದುರ್ದೈವ ಏನು ಅಂದರೆ ಈ ಸರ್ಕಾರಿ ಅಧಿಕಾರಿಗಳು ಒಂದಷ್ಟು ಜನ ಈ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳು ಅಂದರೆ ವಿಶೇಷವಾಗಿ ಸರ್ಕಾರಿ ನೌಕರರು. ಆ ನೌಕರರು ಸೇವಾ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಅಲ್ಲಿ ಭಾಗವಹಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ನ ಏನು ಶಾಲಾ ಶಿಕ್ಷಕರಿದ್ದಾರಲ್ಲ, ಅವರು ಹೆಚ್ಚು ಜನ ಭಾಗವಹಿಸ್ತಾರೆ. ಅಂದರೆ ಸರ್ಕಾರಿ ನಿಯಮ ಅನ್ನುವಂಥದ್ದು ಎಲ್ಲವೂ ಗಾಳಿಗೆ ತೂರುವಂಥದ್ದು ಎಷ್ಟು ಸರಿ? ಇದೆಲ್ಲವೂ ಒಂದು ಇನ್ನೊಂದು ಭಾಗ. ಆದರೆ ಮತ್ತೊಂದು ಭಾಗ ದುರಂತದ್ದು ಏನು ಅಂತ ಹೇಳಿದರೆ, ಈ ಯಾವುದೇ ವ್ಯಕ್ತಿಗಳದ್ದು ಲಿಸ್ಟು ಯಾರ ಹತ್ರನೂ ಇರಲ್ಲ. ಅಕಸ್ಮಾತ್ ಏನಾದರೂ ಘಟನೆ ಘಟಿಸ್ಬಿಟ್ಟು ಅಂದ್ಕೊಳ್ಳಿ, ಘಟಿಸಿದಾಗ ಅವ್ನು ನಮ್ಮ ಸ್ವಯಂ ಸೇವಕನೇ ಅಲ್ಲ ಅಂತ ಹೇಳ್ತಾರೆ.
ಈಗ ನೋಡಿ, ಆರ್ ಎಸ್ ಎಸ್ ಹೆಸರಲ್ಲಿ definitely R S S first of all ನೋಂದಣಿ ಆಗಿಲ್ಲ, ಹಾಗಾಗಿ ಆರ್ ಎಸ್ ಎಸ್ ಹೆಸರಲ್ಲಿ ಅನುಮತಿ ಕೇಳಿಲ್ಲ. ಫಾರ್ ಎಕ್ಸಾಂಪಲ್, ನನಗೆ ಗೊತ್ತಿಲ್ಲ ಅಲ್ಲಿ ಯಾವ ಹೆಸರು ಕೇಳಿದರೆ ಅಂತ.
ಆರ್ ಎಸ್ ಈಗ ಆರ್ ಎಸ್ ಎಸ್ ಹೆಸರಿನಲ್ಲಿ ಕೇಳಿದ್ದಾರೆ ಅಲ್ಲಿ. ಈಗ
ಆರ್ ಎಸ್ ಎಸ್ಗೆ ಹೆಸರು ಕೇಳಬೇಕು ಅಂದ್ರೆ ಆರ್ ಎಸ್ ಎಸ್ ನೋಂದಣಿ ಆಗಿರ್ಬೇಕಲ್ಲ.
ಬಂದೆ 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 ಹೇಳ್ತೀನಿ. ಇತ್ತೀಚಿನ ಕೆಲ ಕಳೆದ ನಾಲ್ಕಾರು ವರ್ಷಗಳಿಂದ ನಿರಂತರವಾಗಿ ನಾನು ದೂರನ್ನು ಬರಿತಾ ಇದ್ದೀನಿ.
ಹ್ಞೂ
ಆ ದೂರನ್ನು ಬರೆದು ಈ ರೀತಿ ಸಂಘ ಆರ್ ಎಸ್ ಎಸ್ ಅನುಮತಿಯನ್ನ ಕೇಳುವುದಿಲ್ಲ, ಇದು ತಮ್ಮ ಅವಗಾಹನೆಗೆ ಅಂತ ಬರೀತಾರೆ. ಅದಾದ ಮೇಲೆ ಪೊಲೀಸ್ ಅಧಿಕಾರಿಗಳು ಎದ್ವೋ ಬಿದ್ವೋ ಅಂತ ಹೋಗಿ ಅವರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ. ಇದು ತಪ್ಪು. ಈ ರೀತಿ ಮಾಡ್ಕೊಂಡು ಹೋದಾಗ ಇದೇ ರೀತಿ ಬೇರೆ ಬೇರೆ ಸಂಘಟನೆಗಳು ಈ ರೀತಿಯಲ್ಲಿ ಮುಂದೆ ಬಂದು ನಿಂತಾಗ ಪೊಲೀಸ್ನವ್ರಿಗೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಕಷ್ಟ ಆಗುತ್ತೆ, ಇದಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ ನಿರಂತರವಾಗಿ ಪ್ರತಿ ವರ್ಷವೂ ದೂರು ಬರೀತಾ ಇದ್ದೀನಿ. ಅದು ಇವತ್ತು ಕರ್ನಾಟಕ ಒಂದೇ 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 ಕ್ಷಣ
ಸರಿ, ಓಕೆ. ಯಾರು ಒಂದು ನಿಮಿಷ ಒಂದು ನಿಮಿಷ ನೀವು ಯಾವ ಯಾವ ಹೆಸರಲ್ಲಿ ಈಗ ಅನುಮತಿ ಕೇಳ್ತಿದ್ದಾರೆ?
ಅದನ್ನೇ ಹೇಳಿಕೊಟ್ಟಿದ್ದೀನಿ.
ನೀವು ನೇರವಾಗಿ ಹೇಳಿ, ಯಾವ ಕೇಳ್ತಿದ್ದಾರಾ?
ಆರ್ ಆರ್ ಎಸ್ ಎಸ್ನೇ ಈಗ ಇನ್ನು ಒಂದು ನಿಮಿಷ ಅದು ಕೇಳಿಸ್ಕೊಂಬಿಡಿ, ಒಂದು ನಿಮಿಷ.
ಒಂದು ನಿಮಿಷ ಕೇ ಅದು ಹೆಂಗೆ ಕೇಳಲಿಕ್ಕೆ ಸರ್ ನೀವು? No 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 no
R S S register ಆಗದೆ ಇದ್ರು ಅನುಮತಿ ಕೇಳಬಾರ್ದು ಅಂತ ಇಲ್ಲ, ಕೇಳಬಹುದು.
ಸರಿ, ಅದೇ ಹೆಸರು ಕೇಳಿದಾರಾ?
ಆ ಕೇಳಿದರೆ ಅದನ್ನೇ ನಾನು ಹೇಳಲಿಕ್ಕೆ ಹೊರಟಿದ್ದು,
ಹಾಂ, ಈಗ ಓಕೆ, ಅವ್ರು ಕೇಳ್ಬೋದು, ಆದರೆ ಜಿಲ್ಲಾಡಳಿತ ಕೊಡಬೇಕು ಅಂತೇನಿಲ್ಲಲ್ಲ, ಅವ್ರು ಕೇಳ್ಬೋದು.
ಕೊಡ್ಬೇಕು, ಅದಕ್ಕೆ ರಿಜೆಕ್ಟ್ ಮಾಡಿರೋದು.
ಸರಿ, ಆಯಿತು. ಈಗ ಅದೇ ಒಟ್ಟಾರೆಯಾಗಿ ಅದು ನ್ಯಾಯಾಂಗ ನ್ಯಾಯಾಲಯದಲ್ಲಿ ಡಿಸೈಡ್ ಆಗಬೇಕಾಗತ್ತೆ. ಮತ್ತು ನೀವು ಹೇಳಿದ್ರಲ್ಲ, ಏನು ಸರ್ಕಾರಿ ನೌಕರರು ಹೋಗ್ತಾರೆ, ಬೇರೆಯವರು ಹೋಗ್ತಾರೆ, ಮತ್ತು ಎಷ್ಟು ಜನ ಬರ್ತಾರೆ ಅನ್ನೋದ್ರ ಬಗ್ಗೆ ಖಾತ್ರಿ ಇರಲ್ಲ, ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ಖಾತ್ರಿ ಇರಲ್ಲ, ಅವರು ರಿಜಿಸ್ಟರ್ ಸಂಘದಲ್ಲಿ ನೋಂದಣಿ ಆಗಿದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಖಾತ್ರಿ ಇರಲ್ಲ. ಫೈನಲಿ ಏನು ಮಾಡ್ತಾರೆ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ್ದು ಪೊಲೀಸರ ಕರ್ತವ್ಯ, ಸರ್ಕಾರದ ಕರ್ತವ್ಯ. ಅಲ್ಲೇನಾದರೂ ಹೆಚ್ಚು ಕಡಿಮೆ ಆದರೆ ಪೊಲೀಸರ ವೈಫಲ್ಯ, ಸರ್ಕಾರದ ವೈಫಲ್ಯ ಅಂತ ಬಿಂಬಿಸ್ತಾರೆ. ಜೊತೆಗೆ ಮಾಧ್ಯಮಗಳು ಕೂಡ ಹಂಗೆ ಇದ್ದಾವೆ, ಡೆಫಿನೆಟ್ಲಿ ಬಿಂಬಿಸ್ತಾರೆ. ಇದಕ್ಕೆಲ್ಲ ಪರಿಹಾರ ಏನಪ್ಪ ಅಂದರೆ ನ್ಯಾಯಾಲಯ. ಈ ಸೂಕ್ಷ್ಮಗಳನ್ನು ಅರ್ಥಕೊಂಡು ನ್ಯಾಯಾಲಯ ತೀರ್ಮಾನ ಮಾಡಬೇಕಾಗತ್ತೆ. ಬಟ್ ಕೋರ್ಟು ಸಾಮಾನ್ಯವಾಗಿ ಏನು ಏನನ್ನು ನೋಡಿ ನಿರ್ಧಾರ ಮಾಡುತ್ತೆ? ಸಾಕ್ಷ್ಯಗಳನ್ನು, ದಾಖಲೆಗಳನ್ನು. ಸೊ ಅದು ಈ ಕೇಸ್ನಲ್ಲಿ ಹೇಗೆ ಪರಿಣಾಮ ಬೀರುತ್ತೆ?
ಈಗ ನೋಡಿ, ಈ ಇದನ್ನು ಬೀರಬೇಕು ಅನ್ನೋದಾದರೆ ಈಗ ರಿಜಿಸ್ಟರ್ ಆಗಲೇಬೇಕು ಅನ್ನುವಂಥದ್ದು ಕಡ್ಡಾಯ ಏನಿಲ್ಲ ಅನುಮತಿಗೆ, ಇದೊಂದು ತಮ್ಮ ಗಮನಕ್ಕೆ.
ಹ್ಞೂ
ರಿಜಿಸ್ಟರ್ ಆಗದೇ ಇದ್ದವರು ಕೇಳಬಹುದು, ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದನ್ನು ಕೇಳಬೇಕಾದಂಥ ಅವಶ್ಯಕತೆ ಇತ್ತು, ಅದಕ್ಕೆ ಕೇಳಿದ್ದಾರೆ.
ಹ್ಞೂ
ಆದರೂ ಈಗ ಅನುಮತಿಯನ್ನು ಕೊಡಬೇಕಾಗತ್ತೆ. ಯಾವ ಚೌಕಟ್ಟಿನಲ್ಲಿ ಅಂತ ಹೇಳಿದ್ರೆ ನೀವೀಗೇನು ಹೇಳಿದ್ರಿ ಆ ಗ್ರೌಂಡ್ಸಲ್ಲಿ ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಹೋದಂಥ ಸಂದರ್ಭದಲ್ಲಿ ಘಟನೆಗಳು ಘಟಿಸಿದರೆ ನೇರ ಹೊಣೆಗಾರರು ಆ ಸಂಸ್ಥೆಯವರಾಗಬೇಕು. ಆ ಸಂಸ್ಥೆಯವರು ಎಲ್ಲರೂ ಮೈ ಜಾರ್ಕೊಂಡೇ ಇರ್ತಾರೆ, ಅಂದರೆ ಸಂಬಂಧ ಇದ್ದೇ ಇರೋ ಊರಿನವರಿದ್ದಾರೆ, ಮತ್ತೆ ಅದು ರಿಜಿಸ್ಟರ್ ಆಗಿಲ್ಲ, ಈ ಥರ ಕಾರಣಗಳಿಂದಾಗಿ ಅಲ್ಲಿ ಘಟನೆಗಳು ಘಟಿಸಿದಾಗ ಯಾರ ತಲೆಗೆ ಕಟ್ತೀರಿ, ಈ ಪ್ರಶ್ನೆ ಬರುತ್ತೆ. ಆ ಕಾರಣದಿಂದನೇ ಇಷ್ಟೆಲ್ಲ ಅಕ್ರಮಗಳಿರುವಂತಹ, ಇಷ್ಟೆಲ್ಲ ವರ್ಷಗಳ ನೂರು ವರ್ಷಗಳ ಶತಮಾನದ ಸಂಭ್ರಮ ಇರುವಂತಹ ಆರ್ ಎಸ್ ಎಸ್ನ ಚಟುವಟಿಕೆಯ ಈ ಚಟುವಟಿಕೆಗಳಿಗೆ ಅವಕಾಶ ಕೊಡಬೇಡಿ ಅನ್ನುವಂಥದ್ದೇ ನನ್ನ ಆಗ್ರಹ. ಈ ಕಾರಣದಿಂದನೇ ನಾನು ಹೇಳ್ತಾ ಇರುವಂಥದ್ದು. ಅದಕ್ಕೆ ಈ ಹಿಂದೆ ನನ್ನ ಹತ್ರ ಇರುವಂತಹ ಮಾಹಿತಿ ಏನು ಅಂದರೆ, ಯಾವುದೇ ರೀತಿಯ ಮಾಹಿತಿ ಕೇಳದಿರ ಇದ್ದರೂ, ಮಾಹಿತಿ ಕೇಳಿದರೂ ಪೊಲೀಸ್ನವರು ಹೋಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಯಾಕೆ ಅಂತ ಹೇಳಿದರೆ ಏನೋ ಆಗಿಬಿಡ್ತದೆ ಅನ್ನುವಂಥದ್ದು ನೀವು ಹೇಳ್ತಾ ಇದ್ರು. ಆದರೆ ಆ ಥರ ಆಗುವಂಥದ್ದೇನಿಲ್ಲ, ಅದು ತಡಿಬಹುದು. ಅವರು ಆರ್ ಎಸ್ ಎಸ್ನಲ್ಲಿ ಕೇಳಲಿಕ್ಕೆ ಆರ್ ಎಸ್ ಎಸ್ನವರು ಆರ್ ಎಸ್ ಎಸ್ ಎಸ್ನಲ್ಲಿ ಕೇಳ್ಬೋದು. ಆದರೆ ದುರ್ದೈವ ನನ್ನ ಹತ್ರ ಇರುವಂಥ ಮಾಹಿತಿಗಳು, ನಾನು ಮಾಹಿತಿ ಎಕ್ಕಲು ಪಡೆದಿರುವಂಥದ್ರ ಪ್ರಕಾರ ಬಿ ಜೆ ಪಿಯವರು ಆರ್ ಎಸ್ ಎಸ್ ರೂಟ್ ಮಾರ್ಚ್ಗೆ ಅನುಮತಿ ಕೊಡಿ ಅಂತ ಬರೀತಾರೆ, ಅದಕ್ಕೂ ಹೋಗಿ ಪೊಲೀಸ್ನವರು ರಕ್ಷಣೆ ಕೊಟ್ಟಿದ್ದಾರೆ. ಇದ್ಯಾಕೆ?
ಆ ಸಂಘಟನೆಯ ವಕ್ತಾರರ ಇವರು ಏನು?
ಹ್ಞೂ
ಈಗ ಎಲ್ಲಿವರೆಗೂ ಬರ್ತಾ ಇದು ಬರ್ತಾ ಇದೆ ಅಂತಂದ್ರೆ, ಆರ್ ಎಸ್ ಎಸ್ನ ಗಣವೇಶ ಹಾಕ್ಕೊಂಡು ನಾವು ಸದನದಲ್ಲಿ ಭಾಗವಹಿಸ್ತೀವಿ, ಭಾಗವಹಿಸಿ, ಅದೇನು ಬೇಡ ಅಂತ ಏನು ಕೇಳಲಿಕ್ಕೆ, ನಿಮ್ಮ ವೇಷ ಹಾಕೊಳ್ಳಿಕ್ಕೆ ನಾವೇನು ಕೇಳಲಿಕ್ಕಾಗತ್ತಾ? ಆದರೆ ನಿಮ್ಮ ನೈತಿಕತೆ ಏನು?
ಆದರೆ ಅಲ್ಲಿ ನೋ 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 ಆದರೆ ಗಣವೇಶ ಹಾಕೊಂಡು ಹೋಗ್ಬೋದು, ದಂಡ ತಗೊಂಡು ಹೋಗಂಗಿಲ್ಲ.
ಹೌದು, ಅದು ಗಣವೇಶದ ಭಾಗ ಅಲ್ವೇ ಅಲ್ಲ. ನಿಮ್ಗೆ ಅದು ಮುಂದುವರೆದು ಹೇಳಬೇಕು ಅಂದರೆ ಗಣವೇಶದ ಭಾಗ ದಂಡ ಅಲ್ಲ, ಆದರೂ ಅದನ್ನು ಇಟ್ಕೊಂಡಿದ್ದಾರೆ.
ಹ್ಞೂ
ನಿಮ್ಗೆ ಇನ್ನೂ ಮುಂದುವರೆದು ಹೇಳಬೇಕು ಅಂತ ಹೇಳಿದರೆ ಸಾವಿರದ ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಒಂದು ನಮ್ಮಲ್ಲಿ ಒಂದು ತಿದ್ದುಪಡಿ ಆಯಿತು.
ಹ್ಞೂ
ಏನೋ I P ಸಿನಲ್ಲಿ ಒನ್ ಫಾರ್ಟಿ ಫೋರ್ ಅಂತ ಹೇಳಿದರೆ ಐದು ಜನರಿಗಿಂತಲೂ ಹೆಚ್ಚಿಗೆ ಭಾಗವಹಿಸೋಂಗಿಲ್ಲ.
ಹ್ಞೂ
ಆದರೆ ಒನ್ ಫಾರ್ಟಿ ಫೋರ್ ಎ ಅಂತ ಬಂತು.
ಹ್ಞೂ
ಇದನ್ನು ದಂಡವನ್ನು ಸೇರಿಸಿ ದಂಡವನ್ನು ಒಂದು ಶಸ್ತ್ರ ಅಂತೇಳಿ ಪರಿಗಣಿಸಿ ಆ ದಂಡ ಸಹಿತ ಯಾರೂ ಐದು ಜನರಿಗಿಂತ ಹೆಚ್ಚಿಗೆ ಓಡಾಡಬಾರ್ದು ಅಂತ ನಿಯಮ ಬಂದಿತ್ತು. ಆ ನಿಯಮವನ್ನು ಕ ಎರಡು ಸಾವಿರದ ಹನ್ನೊಂದರಲ್ಲಿ ಲೋಕಸಭೆಯಲ್ಲಿ ಬಂದಾದಮೇಲೆ ಒಂದೇ ಒಂದು ದಿನಕ್ಕೆ ಅದು ಇತ್ತು ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಅಂದರೆ ಎಲ್ಲಿಯವರೆಗೆ ನಮ್ಮ ಕಾನೂನುಗಳಿದ್ದಾವೆ, ನಮ್ಮ ಪೊಲೀಸ್ನವ್ರು ಎಲ್ಲಿವರೆಗೂ ಕಾನೂನು ಪಾಲನೆ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ ನಮ್ಮ ಕರ್ನಾಟಕ ಪೊಲೀಸ್ ಇಡೀ ದೇಶದಲ್ಲಿ ಒಳ್ಳೆ ಹೆಸರು ಪಡೆದಿರುವಂತಹ ಪೊಲೀಸರು ಕೂಡ ಎಲ್ಲೋ ಒಂದು ಕಡೆ ಗೊತ್ತಿಲ್ಲದ ಹಾಗೆ ಆರ್ ಎಸ್ ಎಸ್ಗೆ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ನಂದು ಗಂಭೀರವಾಗಿದೆ. ಆದರೆ ಇನ್ನು ಮುಂದೆ ಆದರೂ ಇವಾಗ ಇಡೀ ರಾಜ್ಯದಲ್ಲಿ ಈ ರೀತಿಯ ಒಂದು ದೊಡ್ಡ ಒಂದು ಚರ್ಚೆ ಪ್ರಾರಂಭ ಆಗಿರುವಂಥ ಕಾಲದಲ್ಲಿ ಆ ದಂಡ ಅಥವಾ ಆರ್ ಎಸ್ ಎಸ್ನ ಮೆರವಣಿಗೆಗಳಿಗೆ ಅನವಶ್ಯಕವಾಗಿ ಅನುಮತಿಯನ್ನು ಕೊಡೋದು ಬೇಡ. ಸೂಕ್ತವಾದಂತಹ ತನಿಖೆಯನ್ನು, ಅಂದರೆ ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು, ಎಷ್ಟು ಕೊಡಬೇಕು, ಯಾಕೆ ಕೊಡಬಾರ್ದು, ಇವೆಲ್ಲವನ್ನು ಗಂಭೀರವಾಗಿ ಪರಿಗಣಿಸಿ ಅವಕಾಶ ಕೊಡಬೇಕಾ ಬೇಡವಾ ಅನ್ನುವಂಥದ್ದನ್ನು ಆಲೋಚನೆ ಮಾಡಬೇಕಾಗಿದೆ. ಅದು ಈ ಇದು ಇವತ್ತಿನ ಪರಿಸ್ಥಿತಿಗೆ ಸೂಕ್ತ. ಸಾಧ್ಯವಾದಷ್ಟು ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಬೇಕು ಅನ್ನೋದಾದರೆ ಆರ್ ಎಸ್ ಎಸ್ನಂತಹ ಒಂದು ಹಿಂಸಾ ಕೃತ್ಯಗಳನ್ನು ಪ್ರಚೋದಿಸುವಂಥ ಇವರಿಗೆ ಅವ ಪಥಸಂಚಲನದ ಅವಕಾಶ ಕೊಡಬಾರ್ದು ಅಂತ ನನ್ನ ನೇರ ಆಗ್ರಹ ಇದೆ.
Thank you ವೀಕ್ಷಕರೇ. ಈಗ ನೀವು ನಿರ್ಧಾರ ಮಾಡಿ, ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಅವಕಾಶವನ್ನು ಕೊಡಬೇಕಾ ಬೇಡವಾ? ಏಕೆಂದರೆ ಅದ್ರ ಹಿಂದೆ ಏನೆಲ್ಲ ಇದೆ, ಎಷ್ಟು ಸೂಕ್ಷ್ಮಗಳಿದ್ದಾವೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ಎಂಥ ಆತಂಕಕಾರಿಯಾದಂಥ ಪರಿಸ್ಥಿತಿ ಇದೆ ಎಲ್ಲ ಅನ್ನೋದನ್ನು ಹನುಮೇಗೌಡರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಡಿಸೈಡ್ ಮಾಡಿ, ಪ್ಲಸ್ ನೀವು ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ, ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.